ಹೋಳಿಗೆ ಅಂತ ರೊಟ್ಟಿ ಮಾಡಿರ್ತಾರೆ.
ನಮ್ಮ ಉತ್ತರ ಕರ್ನಾಟಕದ ಗಂಡು ಮಕ್ಕಳಿಗೆ ಜಗಳ ಬಂದಾಗ ಹಿಂಗ ಮಾಡ್ಬೇಕ್ರಿ, ರೊಟ್ಟಿ ಮಾಡೋದು ಬಿಟ್ಬಿಡೋದು.
ಈಗ ಜಗಳ ಆಗಿ 8 ದಿವಸ ಬೆಂಡೆಕಾಯಿ ನೀನು ತೊಗೊಂಬಂದಿದ್ರಿ. Thank you, thank you so much. ಎಲ್ಲ ನನ್ನ ಪರವಾಗಿ ವೋಟ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾ ಹೇಳಿ ಹ್ಞೂ.
ಕಣ್ಣು ಮುಚ್ಚ್ರಿ ಮೊದ್ಲ. ಇಲ್ಲ ನೋಡ್ರಿ, ಟಂಡಣ ತೆಗಿ, ಬಾಯ್ ತೆಗಿ.
ಎಲ್ಲಿ?
ಬಾಯ್ ತೆಗಿ.
ಆ ಮಾಡ. ಏ, ನಿನ್ ಹಲ್ಲೆಲ್ಲ ಹೋಗೈತಿ.
ನಮ್ಮ ಮಮ್ಮಿ ಉಮ್ಮಕ್ಕ ಹಾಕೊಂತ ನಂಗೆ.
ಎಷ್ಟು ಚಂದ ಐತಲ್ಲ ಹೊರಗೆ ಗಾಳಿ ಮನು.
ಹ್ಮ್.
ಮಾಡ್ಕೊಡು ಮಮ್ಮಿ ಅಂದ. ನಾನು ಆಮೇಲೆ ಡ್ರಾ ಮಾಡೀನಿ.
ಈ ತರ.
ಆಮೆ ಆಗೈತೋ ಆನೆ ಆಗೈತೋ ನೋಡಿ ಕಮೆಂಟ್ ಮಾಡಿ. ಇಲ್ಲ ನೋಡು,
ಅಲ್ಲ ಅಲ್ಲ.
ಅದೇನೇನು ಕೊಟ್ಬಿಡು. ಬಾಯ್.
ಹಿಂಗೈತೆ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಒಣ ಬಾಯ್ಲೆ ಒಣ ಪಲ್ಯನ ತಿನ್ಬೋದು, ಆ ಥರ ಆಗೈತೆ. ನಮ್ಮ ಮೇಡಮ್ ಅವ್ರು ಟೇಸ್ಟ್ ಮಾಡ್ತಾರೆ ಈಗ.
ನೋಡಿ, ನಮ್ಮ ಮನೆ ತಿನ್ನೋದು ಬಿದ್ದೈತಿ.
ಅಲ್ಲಿ ಅಲ್ಲಿ.
ಕರೆಕ್ಟು ಅಂತ ಹಿಂಗೆಲ್ಲ ಹಾಕಿರಲ್ಲ, ಅದು ಎಷ್ಟು ಪರಮಾನಂದ ಆಗೈತಂದ್ರ ಏನ ಏನ ಸಿಕ್ಕಷ್ಟ ಸಂತೋಷ ಆಗೈತಿ ಇವತ್ತು ಅವ್ರಿಗೆ.
ನಿಜ, ನಂಗಂತೂ ಊಟ 2 ರೊಟ್ಟಿ ಜಾಸ್ತಿ ತಿಂದೀನಿ ಇವತ್ತು.
Welcome to our channel ಸ್ನೇಹಿತರೆ, ನಾನು ಶಿಲ್ಪ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಬೆಳಿಗ್ಗೆ ನಾಷ್ಟಾಕ ಉಪ್ಪಿಟ್ಟು ಮಾಡತ್ತೀನಿ. ತರಕಾರಿ ಭಾಳ ಐತಲ್ಲ, ನಿನ್ನೆ ತರಕಾರಿ ತಂದಿದ್ರು, ಅದಕ್ಕೆ ತರಕಾರಿ ಉಪ್ಪಿಟ್ಟು ಮಾಡತ್ತೀನಿ. ರವೆ ಹುರಿದಿಟ್ಟೀನಿ ರೀ. ಈ ಕಡೆ ನೀರು, ಉಪ್ಪಿಟ್ಟಿಗೆ ನೀರು ಬಿಸಿಗಿಟ್ಟೀನಿ, ಲೇಟ್ ಆಗತ್ತಾ ಅಂತೇಳಿ. ಈಗ ಇಲ್ಲಿ ನೋಡ್ರಿ, ತರಕಾರಿ ಎಲ್ಲ ಹಾಕಿ ಕುದಿಸಿದ್ದೀನಿ ಮುಚ್ಚ ಮುಚ್ಚಿ. ಈಗ ಎಲ್ಲ ತರಕಾರಿ ಎಲ್ಲ ಬೆಂದು ಸಾಫ್ಟ್ ಆಗ್ಯಾವ ರೀ. ಈಗ ಈ ನೀರನ್ನ ಇದನ್ನ ಆಫ್ ಮಾಡಿ ಇದಕ್ಕೆ ಹಾಕ್ತೀನಿ ರೀ. ಸಾಕು, ಕುದಿ ಬೇಡದು. ಹಾಂ, ಹಾಕ್ತೀನಿ ಬನ್ನಿ.
ಮಮ್ಮ, ನಂಗೆ ಗಾಳಿ ಬಿದ್ದದ್ ನೋಡು.
ನೋಡಿ, ನಮ್ಮ ಮನೆ ತಿನ್ನೋದು ಬಿದ್ದೈತಿ.
ಅಲ್ಲಿ ಅಲ್ಲಿ ಬೋರ್ಡ್ ಮೇಲೆ ಇಟ್ಟೆ ತಗೋ ಮಮ್ಮಿ.
ಹ್ಞೂ ಸರಿ, ಬಾಯ್ಲಿ ಬಾಯ್ಲಿ, ಏನು ಸಾಕು, ಅದನ್ನೇ ದೋಸೆ ಬೇಡ. ಇಲ್ಲಿ ತೋರಿಸಿ, ಅಲ್ಲಿ ಗೊತ್ತಾಯ್ತಾ ಬಿದ್ದೈತೆ ಅಂತೇಳಿ. ಹೆಂಗಂತ ನೋಡ್ರಿ ಮಕ್ಕಳು, ಅಲ್ಲಿ ಬಿದ್ಮೇಲೆ ಬೇರೆನೇ ಇರ್ತಾರೆ. ಹೊಳ್ಳಿ ಬರೋವರ್ಗು ತೋರ್ಸು. ಇನ್ನೂ ಇದು ಕಂಪ್ಲೀಟ್ ಆಗಿಲ್ಲ ರೀ. ನಾಲ್ಗೆ ತಂದು ಇಡಬಾರ್ದು ಅಲ್ಲಿ ಪದೇ ಪದೇ.
ಎದಕ್ಕೆ?
ಎದಕ್ಕೆ ಇಲ್ಲೊಂದು ಹಲ್ಲು ಬರೋದಿಲ್ಲ ನೋಡು ವಾಪಸ್, ಹಂಗೆ ಹಾಕಿ ನೋಡು, ಹಲ್ಲ ಬರಲ್ಲ ಅದು. ಅದಕ್ಕೆ ಇನ್ನು 5 ವರ್ಷ ಮುಗ್ದಿಲ್ರಿ, ಹಲ್ಲು ಬಿತ್ತಾಲೆ ನಮ್ಮ ಮನ್ವಿತಗೆ. ಇನ್ನು 5 ವರ್ಷ ಮುಗಿಯಾಕ ಹತ್ತತ್ರ 2 ತಿಂಗಳು ಐತ್ರಿ ಅವ್ನಿಗೆ. ಬರೀ ಈಗ ಲಾಗ್ ಚಾಲು ಮಾಡಾಕತ್ತೀನಿ, ಏನೇನಾಗತ್ತೆ ಅಂತ ಶೇರ್ ಮಾಡ್ಕೋತೀನಿ. ಈಗ ತರಕಾರಿ ಉಪ್ಪಿಟ್ಟು ಕುದಿ ಬಿತ್ರಿ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿ.
ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಮಮ್ಮಿ ಪಾಟ್ ಮಾಡಾಕಂತಲ್ಲ.
ಪಡ್ಡು ಅಲ್ರಿ ಶಕರ, ಯಾರು ಹೇಳಿದ್ ನಿಮಗೆ ಪಡ್ಡು ಅಂತೇಳಿ? ನೀರು ಬರ್ತಾವ್ರಿ ಈಗ ನೋಡ್ರಿ, ನೀರು ಬರ್ತಾವೆ. ನೀರು ಬರೋ ದಿವ್ಸ ನಾ ಇಂಥದ್ದೆಲ್ಲ ಇಟ್ಕೊಂಡು ಹೋಲ್ರಿ ಪಡ್ಡು ಗಿಡ್ಡು.
ಮನೇಲಿ ಎಲ್ಲಿ
ಈಗ ಇಲ್ಲ ಬೇಡ, ಇವತ್ತು ತರಕಾರಿ ಇತ್ತಾ ಫ್ರೆಶ್ ಆಗ್ಯದಕ್ಕೆ ತರಕಾರಿ ಉಪ್ಪಿಟ್ಟು ಮಾಡೀನಿ. ನಾಳೆಗೆ ನೀರು ಬರಲ್ಲ ಹೇಗೂ, ಟ್ಯೂಸ್ಡೇವರೆಗೂ ನಾಳೆ ಪಡ್ಡು ಮಾಡ್ತೀನಿ. ಓಕೆ, ಹಾಕೋಬೇಕು. ಏ ಬಾತನು ನಡಿ, ಕುಂಕುಮ ಅಲ್ಲಿ ಅಳಿಸ್ಕೊಂಡು ಅಲ್ಲೇ ಕೋತಿ ನಡಿ, ಹುಷಾರಾಗತ್ತು. ಸರಿ ಹೋಗ್, ಸೆಂಟ್ರ್ ಹೋಗಂತ ಹೇಳಿನಿಲ್ಲ. ಹಾಂ, ಈ ಕಡೆ ಕೂಡ್ಬಿಡು. ಬಾಯ್. ಓಮ ಬಂದೆ. ಎದಕ್ಕೆ ಬರ್ಬೇಕು? ನೀರು ಬಂದವ್ರಿ, ಮೋಟ್ರ್ ಹಚ್ಚಿನಿ, ಈಗ ಒಳಗಡೆ ನೀರು ಹಿಡಿತೀನಿ ಅಡುಗೆ ಮಾಡಕ್ಕೆ. ಸ್ನೇಹಿತರೆ ನೋಡ್ರಿ, ರೊಟ್ಟಿ ಮಾಡಾಕತ್ತೀನಿ, ಜಿಗುಟು ಹಾಕಿಟ್ಟೀನಿ. ಇವನು ದಿನ ಇಷ್ಟೊತ್ತಿನ ಮಲ್ಕೊಳೋನು, ಇವತ್ತು ಯಾಕೆ ಗೊತ್ತಿಲ್ಲ ನಿದ್ದೆ ಬಂದಿಲ್ಲ ಅಂತ. ನಾನು ಇಲ್ಲೇ ಕೂತ್ಕೋತೀನಿ ಮಮ್ಮಿ ಅಂದ. ಅದಕ್ಕೆ ಸೈಡ್ ಅದ್ರಾಗ ಸ್ವಲ್ಪ ಜಾಗ ಮಾಡಿ ಕೂಡ್ಸೀನಿ ಗ್ಯಾಸ್ ಕಟ್ಟೆ ಮೇಲೆ. ಭಾಳ ಕೂತ್ರಲ್ರಿ, ಒಂದು ರೊಟ್ಟಿ ಎರಡು ರೊಟ್ಟಿ ಮಾಡೋರಿಗೆ ನೋಡ್ತಾನೆ, ಆಮೇಲೆ ಹೋಗ್ತಾನೆ ಹೇಳೋದು. ಅಷ್ಟಕ್ಕೆ ಮುಗಿಯುವಂಥ ಜಗಳ ನಾ ಏನಾದರೂ ಸ್ವಲ್ಪ ಸಿಟ್ಟು ಮಾಡಿ ಬೈದ್ನೇನು ಮುಗಿದು ಹೋಯ್ತು, ರೊಟ್ಟಿ ಆಗಲ್ಲವ. ಆಮೇಲೆ ಚಾಲು ಮಾಡಿದ್ದು ಬೇಗ ಗಪ್ಪ ಆಗಲ್ಲ, ಅಳಾಕತ್ತಿಂದ ಅಂದ್ರೆ. ಹಾಗಾಗಿ ಇರಲಿ ಒಂದು ರೊಟ್ಟಿ ಅವ್ರಿಗೆ ಮಾಡೋರಿಗೆ ಕುಂತು. ಹ್ಞೂ ಹಂಗೆ ಶಲ್ಬಿಟ್ಟು ನೋಡಿ ನಾನು, ನಾ ಜಾಣ ಇಲ್ಲ ನೋಡು. ಅದೇನೇನು ರೆಡ್ ಕಲರ್ ಕಾಣ್ಸಕತ್ತೀನಿ, ಜಾಣ ಅದೀನ್ಯಾ? ಇವನು ಭಾರಿ ರೀ, ಎಲ್ಲದಕ್ಕೆ ಕಲರ್ ಮೇಲೆ ಹೇಳ್ತಾನ. ಏ ನೀ ಯಾವ ಕಲರ್ ಅದಿ? Grey colour. ನಾನು ಗ್ರೇ ಕಲರ್. ಪಪ್ಪ ಮನು ಕ್ರೀಮ್ ಕಲರ್ ಮನು, ಪಪ್ಪ ಬ್ರೌನ್ ಅದ ನಾನು. ಹೌದು ಬಿಡಪ್ಪ. ಯಾವ ದೇಶದವ್ರು ನೀವು? ಈ ಥರ ಎಲ್ಲ ಕಲರ್ಸ್ ಇದ್ದೀರಾ? ಹಾಂ, ಯಾವ ದೇಶ? ಹಾಂ, ನೀ ಯೆಲ್ಲೋ ಕಲರ್ ಅದಿ. ಸರಿ ಬಿಡು, ನಾನೀಗ ಅಜ್ಜಿ ಮಾಡ್ತೀನಿಯಾ, ಇಲ್ಲ ಸುಮ್ಮನೆ ಪಟ ಪಟ ಕೂತ್ಕೊಂಡು ನೋಡಾ. ಹಂಚು ಕಾದತ್ರಿ, ಬಡ ಬಡ ರೊಟ್ಟಿ ಲಟ್ಟಿಸ್ಬಿಡ್ತೀನಿ. ಎಷ್ಟೋ ಇದ ಲಾಂಗ್ ಬಿಡು ಅಂತ ಆಗಿದ್ದು ರೊಟ್ಟಿ ಮಾಡೋದು ನಾನು. ಯಾಕಂದ್ರೆ ಮನ್ಯಾಗ ಸ್ವಲ್ಪ ಅದೇ ಇದೆ ಅಂತ ಅದು ಎಲ್ಲ. ಅವಾಗ ನಂಗೆ ಸ್ವಲ್ಪ ಮನ್ಸು ಸರಿ ಇರಲಿಲ್ಲ, ಆರೋಗ್ಯನ ಹಾಳಾಗಿತ್ತು ನಂಗೆ. ಹಾಗಾಗಿ ರೊಟ್ಟಿ ಮಾಡೋಕೆ ನಿಂತು ಮಾಡೋಷ್ಟು ಶಕ್ತಿ ಇರಲಿಲ್ಲ, ಬೆನ್ನು ಅದೆಲ್ಲ ಜಾಸ್ತಿ ಆಯಿತು. ಹಾಗಾಗಿ ಬಿಟ್ಟಿದ್ದೆ. ಇವತ್ತು ಮಾಡಾಕತ್ತೀನಿ. ಪಲ್ಯಕ್ಕೆ ತರಕಾರಿ ಏನೇನು ತಂದಾರಲ್ರಿ ಐತಿ, ಆದರೆ ಏನು ಮಾಡಿಲ್ಲ. ಮೊದ್ಲು ರೊಟ್ಟಿ ಮಾಡಿ ಆಮೇಲೆ ಪಲ್ಯ ಮಾಡಿದ್ರೆ ಆಯ್ತು. ಏ ನೋಡ್ರಿ, ಕಳ್ಳ ಇದು ಇಲ್ಲಿಗೆ ಎದಕ್ಕೆ ಕುಂದಿರ್ತೈತೆ, ರೊಟ್ಟಿ ಮಾಡೋ ಅಡುಗೆ ಮನೆಗೆ ಬರೋದಂದ್ರೆ ಹಿಟ್ಟು ತಿನ್ನಕ್ಕೆ ಬರ್ತಾನೆ ರೀ ಅವನು. ಈಗ ನಾದಿದ್ದು ಗುಟ್ಲೆ ಅದನ್ನೂ ಸ್ವಲ್ಪ ತಿಂತಾನ, ಒಣ ಹಿಟ್ಟು ತಿಂತಾನ. ತಿನ್ಬಾರ್ದಂಗತೆ ಹಿಟ್ಟನ್ನ ಕೋತಿ ತಿಂದ್ರೆ ಏನಾಗುತ್ತೆ? ಏನಾಗುತ್ತೆ? ಹೊಟ್ಟೆ ನೋವು ಬರ್ತೈತಿ. ಹ್ಞೂ ಶೂರ ತಿಂತೀಯಾ? ಹಾಂ ಸರಿ ಬಿಡು. ಹೇಳು ಟಾಟಾ ಬಾಯ್ ಬಾಯ್, ನಮಸ್ಕಾರ ಹೇಳು.
ಬಾಬಾ ನಿಮಿಷ.
ಗುಡ್ ನೈಟ್ ಅಲ್ಲಿದು, ಗುಡ್ ಆಫ್ಟರ್ನೂನ್, ಮಧ್ಯಾಹ್ನ ಆಗೈತಿ.
ಮಂದಿಲ್ಲ.
ಕೂದಲು ಭಾಳ ಬಂದು ಬಿಟ್ಟವ್ರಿ ಇವತ್ತು. ಅಲ್ಲಿ ಹೋಗಿ ಮಾಡ್ಸಲ್ಲ, ನಾವೇ ಕಟ್ ಮಾಡ್ತೀವಿ ಮನ್ಯಾಗನ.
ಮಮ್ಮಿ,
ಇವತ್ತು ಮಧ್ಯಾಹ್ನ ಮಾಡ್ತೀವಿ.
ಈ ಬೊವ್ವ.
ಸ್ನೇಹಿತರೆ, ಈ ಕಡೆ ಅನ್ನ ಮಾಡಿದೆ, ಅನ್ನ ಆಯಿತು, ರೊಟ್ಟಿ ಆಗತ್ಲಿಗೆ ಎಲ್ಲ ಬೇಗನೆ ಆಗೈತಿ. ಈ ಕಡೆ ಮೆಣ್ಸಿನ್ಕಾಯಿ ತಂದಿದ್ರಲ್ರಿ, ಹುರಿದಿಟ್ಟೀನಿ, ಮಿಕ್ಸಿ ಹಾಕಬೇಕು. ರೊಟ್ಟಿ ಅದು ಒಂದೇ ಹೊತ್ತಿಗೆ ಮಾಡಿದ್ರಿ, ಎರಡು ಹೊತ್ತಿಗೆ ಏನಲ್ಲ, ಸ್ವಲ್ಪ ಮಾಡಿಕೊಂಡೆ. ಕ್ಲೀನ್ ಮಾಡಿದೆ ಗ್ಯಾಸ್ ಕಟ್ಟಿನ. ಇಷ್ಟು ಬಾಂಡೆ ಬಂದವು, ಒಂದು ತಿಕ್ತೀನಿ. ತನು ತನು ಸಾರಿ ಮನು ಮನೋರ್ ಪಾಪ ಒಟ್ಟಿಗೆ ಬಂದ್ರು ನೋಡ್ರಿ ಇವತ್ತು.
ಮನ ಒಟ್ಟಿಗೆ ಬಂದಿರುತ್ತೆ.
ಈಗ ನೋಡ್ರಿ ರೀ, ಕಣ್ಣು ಮುಚ್ಚ್ರಿ, ನಿಮ್ಗೊಂದು ಸರ್ಪ್ರೈಸ್ ಐತಿ. ಕಣ್ಣು ಮುಚ್ಚ್ರಿ ಮೊದ್ಲ.
ಹ್ಞೂ, ಮುಚ್ಕೊಂಡೆ.
ಇಲ್ಲ ನೋಡ್ರಿ, ಟಂಡಣ ತೆಗಿ, ಬಾಯ್ ತೆಗಿ, ಬಾಯ್ ತೆಗಿ.
ಎಲ್ಲಿ? ಆ ಮೇಡ, ಏ ನಿನ್ ಹಾಲೆಲ್ಲ ಹೋಗೈತಿ? ಹಾ, ಹಾಲು ಮುರ್ಕೊಂಬಿಟ್ಟಿ. ಏ ಅವ ನಮ್ಮ ಮನ ಹಾಲು ಮುರ್ಕೊಂಡ ನೋಡ್ರಿ. ಹಾಲು ಮುರ್ಕೊಂಡಿಲ್ರಿ ಅವ, ಬಾಲಕ ಆಗ್ಯಾನ. ಅವ ಈಗ
ಮಗುವಿಂದ ಬಾಲಕ ಆದ್ರಿ ಅವನು.
ಕೂಸು ಹೋಗಿ ಮಗು ಹೋಗಿ ಬಾಲಕ ಆಗೈತಿ, ಇದು ಬಾಲಕ. ಆ ಮನು ಎಲ್ಲ ಹೊಂಟಿ?
ಹಾಲು ಬರಲ್ರಿ ಅದು ಇನ್ನಲ್ಲ, ಹಾಲು ಬರಲ್ಲ ಮನೋಗಿನ ಹಾಲು ಬರಲ್ಲ ಬರಲ್ಲ.
ಹಾಲು ಬರಂಗಿಲ್ಲ, ಮುಗೀತ. ನಿಮ್ ಮುದುಕ ಅದೀಗ ಮುತ್ಯ ಆದಿ, ಮುತ್ಯ ಆದಿ.
ಅಜ್ಜ ಮುತ್ಯ ಅದೇ ಮುತ್ಯ. ಯಪ್ಪ ಹೊಟ್ಟಿ ಬಿಡಲೇ ಬರತ್ಲೆ ಬಂಗಾರಿ, ಬರ್ತ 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 ಬಂಗಾರ. ಏ ಕಂದಮ್ಮ, ಏನು ಗೊತ್ತಾ, ನಮ್ಮ ಮನು ಹೇಳಿದ್ನಂತೇಳಿ ಅಚ್ಚಿ ಮಾಡಿದೆ ನಾನು ಇವತ್ತು.
ಗೊತ್ತಿಲ್ಲ. ಹೌದಾ?
ಹ್ಞೂ, ಮಮ್ಮಿ ಅಚ್ಚಿ ಮಾಡೇ ಇಲ್ಲ ನೀನು ಎಷ್ಟು ದಿನ ಆತಂದ.
ಹ್ಮ್.
ಅದಕ್ಕೆ ನಾನು ಇವತ್ತು ಅಚ್ಚಿ ಮಾಡಿಬಿಟ್ಟೆ ನಮ್ಮ ಮನುಷ್ಯರೊಳಗೆ. ಇಲ್ಲಿ ನಮ್ಮ ಮನೆ ನೋಡ್ರಿ ಹೆಂಗೈತಿ, ಸ್ವಲ್ಪ ಒಂದೇ ಒಂದು ಖರ ಇರ್ತೈತಲ್ರಿ ಮನ್ಯಾಗ, ಒಂದೂವರೆವರೆಗೂ ಈ ಖರ ಹಿಂಗೆ ಮಾಡಿರ್ತೈತೆ ನೋಡ್ರಿ ಮನಿನ.
ಈ ಕರ ರೀ.
ನೋಡ್ರಿ ಮಾಡೋದೇ ಚೆಂದ ಐತಿ ನನ್ನ ಮುಟ್ಟಿಗೆ. ಏ ಕತ್ತಿ ಸುಮ್ತಿನ ಯಪ್ಪ, ಹಂಗೆ ಇಟ್ಕೊಬಾರ್ದಾ? ಹ್ಞೂ, ಹಂಗೆ ಕಡ್ಕೊಂತೀನಿ. ಚಪ್ಪಲ್ ಸೀದಾ ಹಾಕ್ರೆ ಮನ್ಯಾಗ ಉಲ್ಟಾ ಬಿಟ್ರಿ. ಸ್ಕೂಲಿಂದ ದಣ್ಕೊಂಬಂದೈತ್ರಿ ನಮ್ಮ ಕೂಸು. ಬಾಟಲ ನೀರು ಉಳ್ಸಿರ್ತೈತ್ರಿ, ಮನೆಗೆ ಬಂದು ನೀರು ಕುಡಿತೈತಿ. ಹೆಂಗಿದು ಹೆಂಗಿದು ಉಳ್ಸಿಲ್ಲ, ಹಸಿವು ಆಗೈತ್ರಿ ಅವ್ನಿಗೆ. ಜಗಳ ಮಾಡ್ಕೊಂಬಂದಾನಂದ್ರೆ ಹಸಿವು ಇರ್ತೈತಿ ಅವ್ನಿಗೆ. ಈಗ ನಮ್ಮ ಬಂಗಾರಿಗೆ ಉಂತೈತ್ರಿ ಅದೀಗ. ಏನು ಹೀ ಹೀ ಅವನು ಹೀ ಹೀ.
ಮಮ್ಮಿ, ಮಮ್ಮಿ, ತನು ಪಾಪ ಕಣ್ಣು ಮುಚ್ಚಿದೆ.
ಹಾಂ,
ಹಾ, ಮುಚ್ಚಿದ್ರೆ ಕಾಣಂಗ.
ಮುಚ್ಚ್ರಿ ಕಣ್ಣು ಮುಚ್ಚ್ರಿ.
ಏನೋ ಸರ್ಪ್ರೈಸ್.
ಏನು ಸರ್ಪ್ರೈಸ್ ಐತಿ? ಇವಾಗ ಮೇಲೆ ಕಾಲಾಗಿ ಇಟ್ಕೊಂಡು ಸಾಮಾನು ಹಾಕಿರಿ. ಕಣ್ಣು ಮುಚ್ಕೊಂಡ ವಿಡಿಯೋ ಹಿಡ್ದೀನಿ ರೀ ನಾನು, ಎಲ್ಲೆಲ್ಲಿ ಹಿಡ್ದೆ ಗೊತ್ತಿಲ್ಲ. ಕರೆಕ್ಟ್.
ಕಣ್ಣು ಮುಚ್ಚಿದ.
ಹ್ಞೂ, ಏನದು ಸರ್ಪ್ರೈಸು? ವಾವ್,
ಬೆಂಡಿಕಾಯಿ ಇಲ್ಲೇ ಕಲರ್ ಹಚ್ಚಿ ಕಲರ್ ಮಾಡಿ.
ಹಾಂ, ಓ ಆಮೆ
ಇದು ಮಾಡ್ಬೇಕು.
ಹೌದಲ್ಲ, ಸೇಮ್ ಅದ್ರ ಬಾಡಿ ಹಿಂಗೆ ಇರ್ತೈತಿ. ಬೆಂಡೆಕಾಯಿ ಪೀಸಿಲ್ಲೇ ಕಲರ್ ಹಚ್ಚಿರೇನಾ?
ಮಮ್ಮಿ, ಇದು ಮಾಡ್ಬೇಕಿದು.
ಹ್ಞೂ,
ಈ ಥರ ಇದು.
ಹ್ಞೂ, ಮಾಡಿಸ್ನ.
ಅದು ಈ ಸ್ಟಿಕ್ಸ್ ಅದಾವು.
ಹ್ಞೂ.
ಅದು ಬಂದಿತ್ತು ಸ್ಟಿಕ್ಸ್ ಅದಾವು. ಸ್ಟಿಕ್ಸ್ ಮತ್ತೆ ಆ ಫೋಟೋ ತಗೋ ಒಂದೆ.
ಹಾಂ.
ಮತ್ತೆ ಒಂದು ಗಮ್ ತಗೋ.
ಹ್ಞೂ.
ಇಲ್ಲಂತ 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 ಇಲ್ಲಂತ.
ಹ್ಞೂ.
ಫಸ್ಟ್ ಇಲ್ಲಿ ಎಲ್ಲ ಮಾಡು. ಆಮೇಲೆ ಇಲ್ಲ ಇಂದ ಎಲ್ಲಿ ಬೇಕಲ್ಲಿ ಮುಂದೆ ಫೋಟೋ ಹಾಕ್ಬೇಕು. ಫಸ್ಟ್ ಫೋಟೋನು ಅಂಟಿಸ್ಬೇಕು.
ಹ್ಞೂ.
ಅದು ಹೊರಗೆ ಬಂದ್ರೆ ಕಟ್ ಮಾಡ್ಬೇಕು.
ಹ್ಞೂ, ಸರಿ ಆಯಿತು. ಫೋಟೋ ಫ್ರೇಮ್ ಮಾಡೋದದು ಸರಿ.
ಅನ್ಕೊಳ ಈಗ.
ಹ್ಞೂ. ಈವ್ನಿಂಗ್ ಊಟ ಮಾಡಿ ಈಗ. ಟೈಮ್ ಆಯ್ತು, ಊಟ ಮಾಡು. ಇಲ್ಲ, ಪಲ್ಯ ಮಾಡಿಲ್ಲ, ಅನ್ನ ಹಚ್ಚಿ ಅಷ್ಟು ಮಾಡೀನಿ.
ಮಮ್ಮಿ, ಸಣ್ಣ
ಈಗ ನೋಡ್ರಿ,
ರೊಟ್ಟಿಗೆ ಏನು ಸಾಕಷ್ಟು ಇರ್ತೈತೆ, ಜೋಡು, ತುಪ್ಪ, ಉಪ್ಪು, ಖಾರ, ಎಣ್ಣೆ.
ಮಮ್ಮಿ ಮಮ್ಮಿ ಮಮ್ಮಿ, ಒಂದ್ ಸಣ್ಣ ಸಣ್ಣ ಫೋಟೋ ಇತ್ತಲ್ಲ, ಅದ್ ನಂತರ ಅಂತವು ಅಂಟಿಸ್ಬೋದು.
ಓ ಓ. ಹ್ಞೂ. ಹ್ಞೂ. ಹ್ಞೂ, ಸರಿ ಆಯ್ತು.
ಈ ಕಡೆ ನಾನು, ಈ ಕಡೆ ತನು, ಈ ಕಡೆ ಪಪ್ಪ, ಈ ಕಡೆ ನೀನು.
ಹ್ಞೂ. ಹಾಂ, ಆಯ್ತು, ಸರಿ.
ಹಂಗ ಹಂಗ ಹಂಗಾರು ಮಾಡ್ಕೊಂಡು ಬರ್ತದೆ.
ಹ್ಞೂ, ಏನಾಯ್ತು ರೀ?
ಈಗ ನೋಡ್ರಿ, ನಮ್ಮ ಮನೆಯವ್ರು ರೊಟ್ಟಿ ಮಾಡ್ಯಾರ, ಈಗ ನಾ ಪಲ್ಯ ಮಾಡ್ಬೇಕ್ರಿ.
ಹ್ಞೂ.
ಬಗ್ಗೆನೆ ಲವ್ ಮ್ಯಾರೇಜ್ ಆದ ಮನ್ಯಾಗ ಗಂಡ ಹೆಂಡ ಭೇದ ಭಾವ ಇರಂಗಿಲ್ಲ.
ಹ್ಞೂ.
ನಾನು ಮಾಡಿ ಯಾಕಂದ್ರೆ ಭಯ ಇರಂಗಿಲ್ಲಲ್ಲ ನನಗೆ, ನೀನು ನಿನಗೆ ನಾನಾಗಿರ್ತೀವಲ್ಲ, ಹಂಗಾಗಿ ನಮಗೆ ಬಾಯಿ.
ಹಾಂ. ಹ್ಞೂ, ಮುಚ್ಚು ನೀ ಬಾಯ್ ಅಂತ.
ಹಾಗಾಗಿ ವಾದ ಪ್ರತಿವಾದ ನಡೆದು ಕೆಲಸನ ಹಂಚ್ಕೊಂಡ್ ಮಾಡ್ತಾರೆ.
ಹಾಂ.
ಅರೇಂಜ್ ಮ್ಯಾರೇಜ್ ಹಂಗಿರಂಗಿಲ್ಲ. ಅಟ್ಲೀಸ್ಟ್ ಅತ್ತಿ ಮಾವ ಅಣ್ಣ ತಮ್ಮನ ಹೇಳ್ತಾರೆ, ಹೋಗ್ಲಿ ಬಿಡು, ಗಂಡ ದೊಡ್ಕೊಂಬಂದನ ನೀ ಮಾಡುವ ಅಂತೇಳಿ ಹಿಂಗಾರ ಕಪ್ಪಾಕೊಂತ ಹೇಳ್ತಿರ್ತಾರ.
ಮತ್ತೆ ಅವಳಿಗೆ ಮಾಡೋರ ಜೊತೆಗೆ ಜೊತೆಗೆ ಇರ್ತಾರ ಅತ್ತೆ, ಇನ್ನೊಬ್ಬರ ಒಂದಿಲ್ಲ ಒಂದು ಮಾಡೋರು ಇರ್ತಾರ ಅವಳಿಗೆ.
ಹ್ಮ್ ಹ್ಮ್
ಇಲ್ಲಿ ನಾನು ಒಂದ ಸಾಯ್ದೆ ಏನಾದರೂ ಹಂಗಾಗಿ.
ಹಾಗಾಗಿ ಅವಳಿಗೆ ಕೆಲಸ ಜಾಸ್ತಿ ಆದಾಗ ನನಗೆ ಬೈದಾಡ್ರಿ, ನನ್ನ ಕೆಲಸ ಅವಳಿಗೆ ಜಾಸ್ತಿ ಆಗಿ ಬೈದಾಡಿ ಜಗಳ ಆಗಿದ್ದು, ಆಮೇಲೆ ರಾಜ ಆಗಿದ್ದು.
ಹ್ಞೂ.
ಇಷ್ಟೇ ರೀ.
ಹ್ಞೂ.
ಬೆಂಡೆಕಾಯಿ ನಿಂತ ತಗೊಂಬಂದಿದ್ರಿ. Thank you, thank you so much. ಎಲ್ಲ ನನ್ನ ಪರವಾಗಿ ವೋಟ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾ ಹೇಳಿದ್ರೆ ಅರ್ಥ ಆಗಿಲ್ರಿ ಇವಳಿಗೆ ಅರ್ಧ ಅದು ಅದೇನಂತಾರಲ್ಲ
ಆಯ್ತು, ಅದನ್ನ ಒಪ್ಕೋತೀನಿ ನಾನು. ಆದ್ರೆ ನಿಮ್ಮದು ಕ್ಲಿಯರ್ ಮಾಡ್ತೀನಿ ರೀ.
ಆಗಿದ್ದು ಮಾ ಅಂತೇಳಿ.
ನೀವು ಎಲ್ಲರೂ ಕಮೆಂಟ್ ಮಾಡ್ರಿ. ಆಮೇಲೆ ಇವರು ಅದ ಅಂದಿದ್ರಲ್ಲ, ಬೇಕಾದ್ರೆ ನೋಡ್ರಿ ಇಲ್ಲಿ ಒಂದು ತರಕಾರಿ ಆದ್ರೆ ಏನಾರ ಆಗ್ಯಾವ ನೋಡ್ರಿ.
ವ್ಯತ್ಯಾಸ ಭಾಳ ಆಗ್ಯಾವ್ರಿ, ಕ್ಯಾಮ್ರಾ ಹಂಗೆ ಕಾಣಿಸುತ್ತ, ವ್ಯತ್ಯಾಸ ಅಂತ ಆಗ್ಯಾವ.
ಹಾಂ, ಬಾರಿ ಬಾರಿ ಇರ್ತಾವ. ಓ.
ನಾನು ಇವಾಗ ನೋಡ್ಕೊಂಡು ಯಾಕೆ ತೆಗ್ದಿದ್ದು?
ಸೂಪರ್. ಹ್ಞೂ, ಸರಿ ನೋಡ್ರಿ, ನಮ್ಮ ಮನೆಗೆ ಬರೋತ್ಲೆ ಹೋಮ್ವರ್ಕಿಗೆ ಕುತ್ಕೊಂಡಾನ ಇವತ್ತು.
ಈ ಕಡೆ.
ಮೂಡ್ ಹಂಗೈತಿ.
ಇಲ್ಲ, ಹೋಮ್ವರ್ಕ್ ಎಲ್ಲ ಇದೆ.
ಮತ್ತೇನದು?
ಯಾಕೆ ಇದು ನೋಡ್ಕೊಂಡು ತೆಗ್ದಿದ್ದು?
ಹ್ಯಾಟ್ ಡ್ರಾಯಿಂಗ್ ಮಾಡಿ ಪೇಂಟ್ ಮಾಡ್ತಾನಂತ್ರೆ, ಅದನ್ನು ನೋಡಿಕೊಂಡು.
ಇದು ನೋಡ್ಕೊಂಡು ತೆಗ್ದಿದ್ದು.
ಹಾಂ, ಆಯ್ತು. ಇವ್ರು ನೋಡ್ರಿ ಪಲ್ಯಕ್ಕೆ ಹೆಚ್ಚಾಕತ್ತಾರ.
ಮಮ್ಮಿ, ನಂದು ಇದು ಮಮ್ಮಿ,
ಬರೇ ಕ್ಯಾಮ್ರಾ ನಂದು ಇಡ್ರಿ, ನಿಂದು ಇಡ್ರಿ, ನಂದು ವಿಡಿಯೋ ಇಡ್ರಿ, ನಂದು ವಿಡಿಯೋ ಇಡ್ರಿ ಅಂದ್ರೆ ಒಬ್ರು ಕ್ಯಾಮ್ರಾಮನ್ನ ಬೇಕ್ರಿ ಈ ಮನ್ಯಾಗ ಮಾತ್ರ.
ಮಮ್ಮಿ, ಇದು ಮುಂದೆ ತುಂಬ ಹಿಂಗೆ ತೆಗಿಬೇಕಾ, ಹಿಂಗೆ ಸಣ್ಣಗೆ ಹಚ್ಬೇಕಾ?
ಹಾಂ. ಅಯ್ಯೋ ಅಯ್ಯೋ, ಗೊತ್ತೇ ಇರ್ಲಿಲ್ಲ ರೀ ನಂಗೆ. ಇಷ್ಟು ದಿವ್ಸ ನಾ ಇವನ್ನ ಪಲ್ಯ ಮಾಡ್ತಿದ್ಯಾ.
ನೀವು ಒಂದೊಂದೇ ಹಚ್ತಿದ್ಯಲ್ಲ, ಅದಕ್ಕೆ ಹೇಳತ್ತೇನೆ ನಿಂಗೆ ನಾನು.
ತನಗೆ ಮುಟ್ಗಿ ಮಾಡಿಕೊಟ್ಟಿ ನೋಡ್ರಿ, ಅದ ಕೈಲಿ ಕುಂತೀನಿ. ರೊಟ್ಟಿ ಇಟ್ಟು ಕೈ ತೊಳ್ಕೊಂಡಿಲ್ಲ ಸದ್ಯ, ಇದ ಕೈಲೇ ಮಿದ್ದಿ ಕೊಟ್ಟೆ ಒಂದು ಮುಟ್ಗಿನ.
ಮಮ್ಮಿ.
ಓಪ.
ನಾನು ನೋಡಿ ಬಂದ ಮಕ್ಕ ಸಹಿತ ತಗೊಂಡಿಲ್ಲ, ಹಂಗ ಅಡಿಗೆ ಮಾಡಾಕತ್ತೇನೆ.
ಶೀ, ಮೊದ್ಲು ನೀವು ಫ್ರೆಶ್ ಅಪ್ ಆಗ್ಬೇಕು, ಹೊರಗಿನ ಬಂದಿರ್ತೀರಿ.
ಫ್ರೆಶ್ ಆಗಿ ಬಂದೀನಿ ನಾನು.
ಓಪ.
ಮೂರು ಒಂದು ತಟ್ಟು ಮಾಡಬೇಕು.
ಮೂರು ಮೂರು ತೊಗೊಂಡು ಕತ್ತು ಮಾಡ್ಬೇಕು, ಗೊತ್ತಾಗಲ್ಲ ನಿಂಗೆ, ಟೈಮ್ ವೇಸ್ಟ್ ಆಗುತ್ತ.
ಹಾಂ, ಗೊತ್ತಾಗಲ್ಲ, ನಮ್ಮ ತೊನೆ ಅಂದ್ಮೇಲೆ ಗೊತ್ತಾಯ್ತು ನನಗೆ.
ಹ್ಞೂ.
ಹಿಂಗೆ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಒಣ ಬಾಯ್ಲೆ ಒಣ ಪಲ್ಯ ತಿನ್ಬೋದು, ಆ ಥರ ಆಗೈತೆ. ನಮ್ಮ ಮೇಡಮ್ ಅವ್ರು ಟೇಸ್ಟ್ ಮಾಡ್ತಾರೆ. ಈಗ ಒಂದು ಬಾಯಿಗೆ ಇದನ್ನ ಹಾಕೋತೀನಿ ರೀ.
ಇವರಿಬ್ರು ಬಿಸಿ ಆಗ್ಯಾರ್ರಿ. ನಾನು ಬಾಂಡೆ ತಿಕ್ಕೊಂಡೆ, ಬೆಳಗಿನ ಬಾಂಡೆ ಹಂಗೆ ಇಟ್ಟಿದ್ದೆ. ಇವರು ಬೆಂಡೆಕಾಯಿ ಫ್ರೈ ಮಾಡೋದು ಒಂದು ಕೆಲಸದಿಂದ ಇಲ್ಲಿ ಸ್ವಲ್ಪ ಅಡುಗೆ ಮನೆ ನೋಡ್ರಿ, ಇಷ್ಟು ನೀಟ್ ಮಾಡಿ ಕೈಯಾಗ ಕೊಟ್ಟೋಗಿದ್ನ್ಯಾ ಮತ್ತೆಲ್ಲಾನ ಯಾವ ಅವಸ್ಥೆ ಮಾಡಿಟ್ಟಾರ.
ಕಷ್ಟ.
ಜೊತೆಗೆ ಇಲ್ಲೊಂದು ನೋಡ್ರಿ, ಇದೊಂದು ಕಡಿಮೆ ಆಗೈತೆ ನನಗೆ. ಇಷ್ಟು ಕಡ್ಲಿ ಇಲ್ಲೇನ ತೊಗೊಳಕ್ಕೆ ಹೋಗಿ ಚೆಡ್ಲಿ ಇಟ್ಟಾರ ಅದನ್ನು.
ಹಾಯ್ ತೋರ್ಸಿ ಹೇಳ್ತೀನಿ ನಂತರ ಸ್ವಲ್ಪ ನಾನು ಮಾತಾಡ್ಬೇಕು.
ಹಾಂ,
ಇಲ್ಲಿ ನೋಡ್ರಿ, ಒಂದಕ್ಕೊಂದು ನಮ್ಗೆ ಇದೆಲ್ಲ ಹಿಟೇಷನ್ ರೀ, ಇದು ಏನಂತಾರ ಆಗುದಿಲ್ಲ, ಭಾಳ ಕಷ್ಟ ಕೆಲಸ ಇದೆ.
ನಿನ್ನ ಪ್ರಕಾರ ಅಲ್ಲೇ ಇಟ್ಕೊಂಡ್ಬಿಡ್ಲೇನ ಗ್ಯಾಸ್ ಕಟ್ಟಿ ಮೇಲೆನಾ?
ಏನೋ ಅಂತ ಹೋಗ್ಬೇಕಂದ್ರೆ ಹುಡ್ಕಾಡ್ಬೇಕು ಹುಡ್ಕಾಡ್ಬೇಕು, ಪಟ ಪಟ ಸಿಗಬೇಕು ಕೈಗೆ.
ಹಾಂ, ಮತ್ತೆ ಹಿಂಗೆ ಸೈಡ್ ಸರ್ಸ್ಬೇಕಾ ತಗೋಬೇಕು, ಹಂಗಾರೆಲ್ಲ ಚೆಲ್ ಬಿಡೋದನ್ನ.
ಇದು ಮಾಡೋದ ನಾ ಹೆಚ್ಚು ಅದನ್ನು ಮಾಡಕ್ ಆಗೋದಿಲ್ಲ. ನಿಂಗೆ ಫ್ರೈ ತಿನ್ನಕ್ ಬೇಕಾ?
ಎಲ್ಲಿ ಬರ್ದು ಕೊಟ್ಟಿಲ್ಲ ಗಂಡಸ್ರು ಬಂದು ಚಮಚ ಹಿಡಿಬಾರ್ದು ಅಡುಗೆ ಮನ್ಯಾಗ ಅಂತೇಳಿ.
ನಾ ಅಡಿಗೆ ಮಾಡಕ್ ಹೋಲೆ ಅಂದಿಲ್ಲ, ನನ್ನ ಥರ ಇಡ್ಬೇಕಂತಂದ್ರೆ ಈಗ ಇಡ್ತೀನಿ, ಇಡಾತೀನಿ, ಇಲ್ಲಿ ಇಷ್ಟು ಹೆಂಗಿದ್ದಂಗೆ ಇಡ್ತೀನಿ.
ಇದನ್ನ ಹೇಳ ನಿಂಗೆ, ನೀ ಅದನ್ನ ಇಡ್ಲಿಕ್ರೆ ನಾನು ಮಾಡ್ಕೋತೀನಿ, ನಂಗೆ ಇದನ್ನ ಸ್ವಲ್ಪ ಸ್ವಚ್ಛ ಮಾಡ್ಕೊಡು.
ಅದು ನಂಗೆ ಖಾರ ಡಬ್ಬಿ ಯಾವ್ದಂತ ಗೊತ್ತಾಗ್ಲಿಲ್ಲ, ತೊಗೊಂಡೋಗಿ ಹೇಳ್ದೀನಿ.
ನಂಗೆ ಅದು ಹೊಟ್ಟೆ ಉರಿಯಾಗತ್ತೈತಿ ಈಗ. ಕಡ್ಲೆ ಚಟ್ನಿ ನನ್ನ ಫೇವ್ರೇಟ್ ಅದು.
ಒಟ್ಟು
ಅದು ಮಾಡಕ್ಕೆ ಎಷ್ಟು ಕಷ್ಟಪಟ್ಟಿರ್ತೀವಿ. ಚೆಲ್ಲಿಟ್ಟೆ ದಬ್ಬಗಿಡಿಗೆ
ತಗೋ ಇಡ್ತೀನಿ ನೋಡಿ, ಎಲ್ಲ ರೆಡಿ ಮಾಡಿ.
ಭಾರಿ ಚಂದ ಮಾಡ್ಯಾಳ. ನಾ ಮಾಡ್ದಾಗ ಹೆಂಗಿರ್ತಾ ನೋಡಿರ್ತಾರೆ ಅಡುಗೆ. ಮತ್ತು ಇದೆಲ್ಲ ಕ್ಲೀನ್ ಮಾಡೀನ್ರಿ, ಆಗಲ್ಲ ರೊಟ್ಟಿ ಮಾಡಿನ ಮಾಡೋಗಿದ್ನಿಲ್ರಿ, ಅದು ತೋರಿಸಿದ್ನಲ್ಲ.
ಹಂಚಿನಾಗ ಎಣ್ಣೆ ಭಾಳ ಆಗ್ಬಿಟ್ಟು ತೆಗೆದು ನೋಡೋಣ. ಇಷ್ಟು ಹಂಚಿನಾಗ ಮಾಡಿದ್ನಲ್ಲ, ಹೊಳೆ ತಗೊಳಕ್ ಬರಲ್ಲ.
ಎಲ್ಲಿ ಅವ್ವ ಹೆಚ್ಚಾಗೈತೆ ಅಂತ ತೆಗ್ದಿದ್ದ ಇಷ್ಟು ಎಣ್ಣೆ ಐತಿ, ಹಾಗಾದ್ರೆ ಎಷ್ಟು ಹಾಕಿದ್ದಾರು.
ಸತ್ಯ ಅಷ್ಟೇ ಕೊಡತ್ತೆ.
ಇಲ್ಲಿ ಹಂಚಿನಾಗ ಸ್ವಲ್ಪ ನಿಂತೈತಿ ನೋಡ್ರಿ, ಹಿಂಗೆ ಫ್ರೈ ಮಾಡಿ.
ನಿಂತಿದ್ದಲ್ಲ ಒದ್ದರ್ನೆ ನೀರವು, ನೀ ಬಂದು ನೀರು ಹಾಕಿದಿ. ನಾ ಇದು ರೆಸಿಪಿಗೆ ಎಲ್ರಿ ಚೆನ್ನಾಗಿ ಅನ್ಸ್ಬೇಕಂತ ದೊಡ್ಡ ಬಾಯಲ್ಲಿ ಹಾಕಿನಿ, ಅದು ಹಿಡಿಲಿಲ್ಲಪ್ಪ ಇಷ್ಟು. ಈಗ ಸ್ವಲ್ಪ ಕಾಣತ್ತ ಅದ್ರೊಳಗೆ, ಸ್ವಲ್ಪ ಎದ್ದು ಕಾಣಂಗೆ ಆಗ್ಬೇಕಲ್ರಿ. ಯೂಟ್ಯೂಬ್ ಚಾನಲ್ ಮಾಡೋದೆಲ್ಲ ಗೊತ್ತಿರ್ತೈತಿ.
ಆಂಧ್ರ ಸ್ಟೈಲ್ ಬೆಂಡೆಕಾಯಿ ಫ್ರೈ ನೋಡ್ರಿ.
ಎಷ್ಟು ಬಾರಿ ಕಾಣತೈತೆ ನೋಡಿ, ಎಷ್ಟು ಚಂದಾಗಿ.
ಲಾಗ್ ಚಾನಲ್ನಾಗ ಫಸ್ಟ್ ಒಂದ್ಸರಿ ಮಾಡಿದ್ರಿ ನೀವು, ಐತಿ ಈ ರೆಸಿಪಿ.
ಸಣ್ಣ ಮಾಡಿದ್ ನಾನು.
ಸಣ್ಣ ಅಲ್ಲ.
ಶಿಲ್ಪ ಅವರ ರೊಟ್ಟಿ ಕೆಲಸ ಹಾಕ್ಬೇಕ್ರಿ, ಪ್ಲಾಸ್ಟಿಕ್ ಯೂಸ್ ಮಾಡಬೇಡ್ರಿ.
ಹ್ಞೂ
ಈ ಖಾರ ಡಬ್ಬಿ ರೀ, ಇದನ್ನ ತೊಗೊಳಕ್ ಹುಡ್ಕಾಡಕ್ ಅಂತ ಹೋಗಿ ಅದನ್ನ ಆಗಲ್ಲಿ ಚೆಲ್ಲಿದೆ ನೋಡ್ರಿ. ನಾ
ಹ್ಞೂ
ಅಡಿಗೆ ಮಾಡ್ದ ಹೆಚ್ಚಿಗೆ ನನಗೆ ವಾದ ಮಾಡ್ತಾ ನೋಡ್ರಿ ಮತ್ತೆ ಅದ್ರಾಗ.
ನನಗೇನು ಫರಕ್ ಬೀಳೋದಿಲ್ರಿ, ನೀವು ಮಾಡಿದ್ರು ಬಿಟ್ರು. ಹ್ಞೂ
ಸಾಕು ಈಗ ಎಲ್ಲ ರೆಡಿ ವಾಪಸ್ ಎಲ್ಲ ರೆಡಿ ಮಾಡಿ ಇಟ್ಟೆ ನೋಡು.
ಅದನ್ನ ಎತ್ಕೋರಿ ನೀವು.
ನೀ ಅದು ನಂಗೆ ಆಗೋದಿಲ್ಲ.
ನಿಮ್ಮ ಸಂಬಂಧಿಕರು ಬಂದಾರ ನೋಡಿ ಹೊರಗೆ, ಏನೋ ಮಾರಾಕ.
ನಿನಗೆ
ಸ್ನೇಹಿತರೆ ಊಟ ಮಾಡತ್ತೀವಿ ರೀ. ಅವ್ರಿಗೆ ಮೊಸರು ಬೇಕಂತ ಮೊಸರು ತರಕ್ಕೆ ಹೋದ್ರು, ಹಾಲನ್ನು ಇರಲಿಲ್ಲ, ಹಂಗೆ ತೊಂಬರ್ರಿ ಅಂತ ಕಳಿಸಿದ್ದೆ. ಬೆಂಡೆಕಾಯಿ ಫ್ರೈ ನೋಡ್ರಿ ಏನು ಮಸ್ತ್ ಐತಿ. ಈ ರೆಸಿಪಿ ಆ ಚಾನಲಾಗ ಹಾಕಿರ್ತೀನಿ, ರೆಸಿಪಿ ಚಾನಲಾಗ ಹೋಗಿ ನೋಡ್ರಿ ಸ್ನೇಹಿತರೆ, ಸಖತ್ತಾಗಿ ಮಾಡ್ಯಾರ. ಆಂಧ್ರ ಸ್ಟೈಲ್ ಇದೆ. ಅವರು ಆಂಧ್ರದಾಗಿದ್ದಾಗ ಅಲ್ಲೊಬ್ರು ಸಿಸ್ಟರ್ ಮಾಡ್ತಿರಂತ ಅದು ನೋಡಿ ಕಲಿತು ಮಾಡಿರೋದು. ಆಲ್ಮೋಸ್ಟ್ ಮಾಡ್ತಿದ್ರು ಅವರು, ಈಗ ನಡುವು ಬಿಟ್ಟಿದ್ರು. ಬೇಕಾದ್ರೆ ಹೋಗಿ ಚೆಕ್ ಮಾಡಿರಿ, ಆ ಚಾನಲ್ಲೇ ಹಾಕಿರ್ತೀನಿ. ಆಮೇಲೆ ಇದೆಲ್ಲ ಸಾಲ ತರಕಾರಿ. ಈಗ ಇವ್ರಿಗೆ ಸ್ಲೋ ಆಗಿ ಊಟ ಮಾಡಿಸ್ತೀನಿ, ಇವ್ರು ಉಣ್ಣೋದು ಅಷ್ಟ್ರಾಗ ಐತ್ರಿ. ಈಗ ಉಣ್ಸಿದ್ರೆ ಅವ್ರ ಪಪ್ಪ ಬರ್ತಾನೆ ಈಗ.
ನನಗೆ ಗೊಜ್ಜು ಮಾಡಿರಿ ಅನ್ನಕ್ಕಾಗತ್ತ ಅಂದಿದ್ದೆ. ಇಲ್ಲಿ ತಡಿ ಇದು ಮಾಡಿ ಭಾಳ ದಿನ ಆಯ್ತಂತೆ ಇದನ್ನು ಮಾಡಿದ್ರು.
ವಾ ನೋಡ್ರಿ, ನಾ ಮಾಡಿದ ಪಲ್ಯ. ನನ್ನ ಹೆಂಡತಿ ಒಂದು ವರ್ಷ ಆದ್ಮೇಲೆ ರೊಟ್ಟಿ ಮಾಡ್ಯಾಡ್ರಿ. ಹಾಲಿ ಅಂತಿ
ಹಾಗೆ ಮಾಡ್ತೀನಿ ನೆಕ್ಸ್ಟ್ ಒಂದಷ್ಟು ಬಿಟ್ಟು ಮಾಡ್ತೀನಿ
ಹಂಗೆ ಮಾಡ್ತೀವಿ. ಹಲ್ ಮುರ್ಕೊಂಡು ಹಲ್ ಕಡ್ದು ಕಡ್ದು.
ಹೋಳ್ಗೆ ಅಂತ ರೊಟ್ಟಿ.
ನಮ್ಮ ಮನ್ಯಾಗ ಹೋಳಿಗೆ ಅಂತ ರೊಟ್ಟಿ ಮಾಡಿರ್ತಾರೆ.
ನಮ್ಮ ಉತ್ತರ ಕರ್ನಾಟಕದ ಗಂಡು ಮಕ್ಕಳಿಗೆ ಜಗಳ ಬಂದಾಗ ಹಿಂಗೆ ಮಾಡ್ಬೇಕ್ರಿ, ರೊಟ್ಟಿ ಮಾಡೋದು ಬಿಟ್ಟು ಬಿಡ್ಬೇಕು.
ಈಗ ಜಗಳಾಗಿ 8 ದಿವಸ ಆಗಿತ್ತು ರೊಟ್ಟಿ ಮಾಡಿದ್ದಿಲ್ಲ. 8 ದಿನ ಅದೇ ಅದ ಅಂತಾರೆ.
ಏನಂತಾರೋ ಹೇಳಕ್ ಬರೋಲ್ ಬಿಡ್ರಿ ಹೋಲೆ. ಆದ್ರೆ ಇದು ಆನ್ ಕ್ಯಾಮ್ರಾ ನನ್ನ ಗಂಡನ ಮಾತ್ರೆ, ಆಫ್ ಕ್ಯಾಮ್ರಾ ತೋರಿಸ್ತೀನಿ ತೋರಿ
ಸರಿ ಬರ್ರಿ ಊಟ ಮಾಡೋಣ್ರಿ. ನಮ್ಗೆ ಕೊಡೋ ಡಾಕ್ಯುಮೆಂಟ್ ಏನಂತಾರೆ ಅವಕ್ಕೆ
ನಿಮ್ಮ ಸಂಬಂಧಿಕರು.
ನಿಮ್ಮ ಸಂಬಂಧಿಕರು ಇಲ್ಲದ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣ, ಪ್ಯೂರ್ ವೆಜ್.
ಸ್ನೇಹಿತರೆ, ಸದ್ಯ ನಾವು ಏನು ಮಾಡಾಕತ್ತೀವಿ ಹೇಳ್ರಿ, ಎಷ್ಟು ವ್ಯಂಗ್ಯ ಮಾಡಾಕತ್ತಾರ, ಎಷ್ಟು ಇನ್ಸಲ್ಟ್ ಮಾಡಾಕತ್ತಾರ ಅಂದ್ರೆ ನಂಗೆ ಊಟ ಮಾಡ್ಕೋತಾನ ವಿಡಿಯೋ ಹಾಕಿರೋ ವಿಡಿಯೋ ನೋಡಿಕೊಂಡು ಅದ್ರಕ್ಕೆ ಬಂದಿರೋ ಕಮೆಂಟ್ ನೋಡಿಕೊಂಡು ಬಿದ್ದು ಬಿದ್ದು ಒಳ್ಳಾಡಿ ಒಳ್ಳಾಡಿ ಎದ್ದು ಕುಂತು ಎದ್ದು ಕುಂತು ನಗಾಕತ್ಯಾರ. ಕಾರಣ ನೀವೆಲ್ಲ ಎಲ್ಲರೂ ನನ್ಗೆ ಹೇಳಿರಲ್ಲ, ತರಕಾರಿ ಮೊದ್ಲು ತೊಳಿಬಾರ್ದು, ಕೆಡ್ತವು ಹಂಗೆ ಹಿಂಗೆ ಅಂತೇಳಿ. ನಾನು ನಮ್ಮ ಮನ್ಯಾಗ ನಾನು ಹೆಂಗೆ ಮೇಂಟೈನ್ ಮಾಡ್ತೀನಿ ಅಂತೇಳಿ ನಂಗೆ ಗೊತ್ತಿತ್ತು, ಅದ್ರ ಮೇಲೆ ನಾನು ಅಂದೀನಿ. ನಾನು ನಿಮಗೇನು ಏನೋ ಅನ್ನಕತ್ತಿಲ್ಲ. ಜೊತೆಗೆ ಏನಪ್ಪ ಅಂದ್ರೆ ಪ್ರೂಫ್ ಸಮೇತ ತೋರಿಸ್ತೀನಿ ನಿಮ್ಗೆ. ನಾನು ನಿನ್ನೆ ತೊಳೆದಿರೋ ತರಕಾರಿನ ಟ್ರೇ ತೊಳೆಯಕ್ಕಿಟ್ಟೀನಿ, ಹಾಗಾಗಿ ವಾಪಸ್ ತೊಳೆದಾಕಿಲ್ಲ ನೋಡಿರಿ. ಏನಾಗ್ಯಾವ ಯಾವ ತರಕಾರಿ ಏನಾಗ್ಯಾವ ನೋಡಿರಿ, ಸಾಧ್ಯನೇ ಇಲ್ಲ. ನಾನು ಸುಮಾರು ಸರಿ ಈ ಮನೆಗೆ ಬಂದಾಗಿಂದ ನಾನು ಆಲ್ಮೋಸ್ಟ್ ಮುಂಚೆ ತೊಳೆದಿಟ್ಟಿರ್ತೀನಿ. ಆ ಥರ ಇಟ್ಕೊಂಡ್ರೆ ಏನಾಗಲ್ಲ ನನಗೆ ತೊಳಿವಾಗ. ಏ ತನು ಮನೆ ಸುಮ್ಮನಿರು, ಮಾಡುವಾಗ ಅಡುಗೆ ಮಾಡುವಾಗ ಎದ್ದು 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 ಹೋಗಿ ತೊಳ್ಕೊಳಕ್ಕೆ ಆಗಲ್ಲ ಅಂತೇಳಿ ನಾನು ಈ ಥರ ಒಮ್ಮೆಲೆ ತೊಳೆದಿಟ್ಕೊಂಡಿರ್ತೀನಿ. ನೋಡಿರಿ ಏನಾಗ್ಯಾವ ಏನಾಗಿಲ್ಲ. ಇವು ಗತ್ರಿ ಇವ್ರು ತಂದಿದ್ದ ಅಂತ ತಂದಾರ, ಇವೆಲ್ಲ ತೊಳೆದಕ್ಕಾಗಿ ಅನ್ಕೋಬೇಡ್ರಿ. ಇದು ನೋಡಿರಿ ಈ ಥರದ ಇಂಥ ತಂದಾರ ಅವರು. ಯಾಕಂದ್ರೆ ನೀವು ಸಿಂಕ್ ಮಾಡಿಸಿಲ್ಲ ಯಜಮಾನ್ರೆ, ನೀವು ಇಲ್ಲೇ ಮಗ್ಲ ಮಾಡುವಾಗ ತೊಳ್ಕೊಂಡು ಮಾಡ್ಕೊಳಕ್ಕೆ ಒಳಗ ಹೊರ್ಗ ಒಳಗ ಹೊರ್ಗ ಅಡ್ಡಾಡೋದಾಗತ್ತೆ ನಾನು.
ನಾವು ಬಡ್ರ ಮಕ್ಕಳು, ನಮ್ಗೆ ಯಾಕೆ ಮಕ್ಕಳು ಸಿಂಕಿಲ್ಲ ಯಾಕೆ?
ಹಾಗಾಗಿ ಕೇಳ್ರಿಲ್ಲಿ,
ಆ ದೇವರು ನಮಗೆ
ಹಾಗಾಗಿ ನಾನು ಈ ಥರ ಒಮ್ಮೆಲೆ ತೊಳೆದಿಟ್ಕೊಂಡಿರ್ತೀನಿ ಸ್ನೇಹಿತರೆ. ಅಡುಗೆ ಮಾಡುವಾಗ ಸುಮ್ಮನೆ ಒಳಗ ಹೊರ್ಗ ಅಡ್ಡಾಡೋದಾಗತ್ತೆ ಅಂತೇಳಿ. ಆಮೇಲೆ ಅವನ್ನ ಕೆಡದೆ ಇರಂಗೆ ನೋಡ್ಕೊಳೋದು ನಾನು.
ಅದೇನೋ ಒಂದು ಡೈಲಾಗ್ ನೀನು ನೋಡ್ಕೋತೀಯ, ನಾ ಹೇಳ್ ಕೇಳ್ತೇನೆ ಸ್ವಲ್ಪ ನಿನ್ನೆ ಹೇಳ್ತೀಯ.
ಹ್ಞೂ
ನಾ ಮಾತಾಡೋದು ಹಿಂಗ್ರಿ, ಕೆಲವು ಮಂದಿ ಸಿಟ್ಟಂದ್ರೆ ನಾ ಹಿಂಗೆ ಇರ್ತೀವ್ರಿ. ಏನಂತಂದ್ರೆ ಆ ದೇವ್ರು ನಮಗೆ ಒಳ್ಳೆ ಮನೆ ಕೊಟ್ಟರೆ ಸಿಂಕಿಲ್ಲ ಯಾಕೆ ಏನಂತೀರಾ?
ಹ್ಞೂ ಹ್ಞೂ
ಅವ್ರಿಗೆ ಗೊತ್ತೈತೆ ಡೈಲಾಗ್ ಏನಂತ ನಿಮ್ ನೋಡಂಗಿಲ್ಲ.
ನನಗೂ ಗೊತ್ತೈತೆ ಅದು ಎಲ್ಲಿದಾವ, ಎಲ್ಲ ಕಡೆ ಅದೈತಿ. ಯಾರು ಹೇಳಿದ್ದದು? ನಮ್ಮ ಮನ್ಸು ಒಳ್ಳೇದು ಮಾಡಿದ್ರೆ ಏನೇನೋ ಅಂತ ಐತಲ್ಲ. ಹಾಂ, ಯಾರು ಹೇಳಿದ್ದದು?
ನಿಮ್ಮಂತಾರು ಮಾಡತ್ತಾರ.
ಯಾವ್ದಾರು ಗ್ರೇವಿ ಥರ ಇಲ್ಲ ಬೇಳೆ ಇಲ್ಲ ಯಾವ್ದಾರ ತರಕಾರಿ ಪಲ್ಯನ ಗ್ರೇವಿ ಥರ ಮಾಡಿದ್ರೆ ಉಣ್ತಿದ್ರು ಅವರು. ಈ ಥರ ಡ್ರೈ ಡ್ರೈ ಮಾಡ್ಯಾರ, ಚೆನ್ನಾಗೈತೆ ಟೇಸ್ಟ್, ಆದ್ರೆ ಅವ್ರಿಗೆ ಇಷ್ಟ ಆಗಿಲ್ಲ. ಇವ್ರು ನೋಡ್ರಿ, ಅದಕ್ಕೆ ಬಿದ್ದು ಬಿದ್ದು ಎದ್ದು ಕುಂತು ನಕ್ಕಂತ ನಕ್ಕಂತ ಊಟ ಮಾಡಕತ್ತಾರ. ಅದನ್ನ ಹೇಳಿ ಹೇಳಿ, ಅವ್ವ ಶಿಲ್ಪ ನಿನ್ನ ಗಂಡ ಹೇಳೋದು ಕೇಳು, ಹೌದಕ್ಕ ನೀವು ಅವರು ಹೇಳೋದು ಕರೆಕ್ಟು ಅಂತ ಹಿಂಗೆಲ್ಲ ಹಾಕಿರಲ್ಲ, ಅದು ಎಷ್ಟು ಪರಮಾನಂದ ಆಗೈತಂದ್ರೆ ಏನೋ ಏನೋ ಸಿಕ್ಕಷ್ಟು ಸಂತೋಷ ಆಗೈತಿ ಇವತ್ತು ಅವ್ರಿಗೆ.
ನಿಜ ನಂಗಂತೂ ಊಟ ಎರಡು ರೊಟ್ಟಿ ಜಾಸ್ತಿ ತಿಂದೀನಿ ಇವತ್ತು, ಭಾಳ ಭಾಳ ಖುಷಿ ಆಗೈತಿ.
ಹ್ಞೂ ಹ್ಞೂ ಬೀದಿಲಿ ಚಿನ್ನ ಸಿಕ್ಕದಂಗೆ, ಬೀದಿಲಿ ಚಿನ್ನ ಸಿಕ್ದಂಗೆ ಆಗೈತ್ರಿ ಅವ್ರಿಗೆ ಇವತ್ತು.
ಆಕೆಗೆ ಬೈದೀರಿ ಅಂತಲ್ಲ. ಹ್ಮ್.
ಖುಷಿನ ಖುಷಿ. Welcome back ಸ್ನೇಹಿತರೆ. ಈಗ ನೋಡ್ರಿ ಸಂಜೆ ಆಗೈತಿ. ಸಂಜೆ ಎಲ್ಲ ಕೆಲಸ ಮುಗಿಸಿದೆ, ದೇವ್ರ ಮುಂದೆ ದೀಪ ಹಚ್ಚಿದೆ. ಇವತ್ತೇನು ಗೊತ್ತ್ರಿ, ನೋಡ್ರಿ ಅಲ್ಲಿ ಹೂ ಯಾರು ಇಟ್ಟಾರ ಗೊತ್ತ್ರಿ? ನಮ್ಮ ಮನೆ ಇವತ್ತು ದೇವ್ರ ಪೂಜೆಗೆ ನಮ್ಮ ತನು ಇಟ್ಟಾನ್ರಿ. ಎರಡು ಇದು ದಾಸವಾಳ ಬಿಟ್ಟಿತ್ತು, ಒಂದು ಗೋವಿಂದ ಜೇಜಿ ಅಂತ್ರಿ ಇದು, ಗೋವಿಂದ ಜೇಜಿಗೆ ಇಟ್ಟಿರ್ತಾನೆ, ಒಂದು ಲಕ್ಷ್ಮಿಗೆ ಇಟ್ಟಿರ್ತಾನೆ. ಮಿಕ್ಕಿದ್ದು ಬಟ್ಲು ಹೂ ಎಲ್ಲ ಒಂದೊಂದಕ್ಕೆ ಇಟ್ಟಿದ್ದ. ಅವು ಬೇಗ ಬಾಡ್ಬಿಟ್ಟವಾಗಲೇ. ದಿನ ದಿನ ನಾವು ಕೈಯಾರ ಹಚ್ಚಿದ ಗಿಡಗಳಿಂದ ಹೂ ಬಿಡಾಕತ್ತೇವು. ಅವನ್ನ ನಮ್ಮ ಮನೆ ದೇವ್ರಿಗೆ ಸಗತಿ ಭಾಳ ಖುಷಿ. ತನು ಮನು ಮಲ್ಕೊಂಡಾರ, ಇನ್ನೂ ಎದ್ದಿಲ್ಲ. ಮೂರು ಸಲ ಎಬ್ಬಿಸಿ ಬಂದೀನಿ ಈಗ, ಇನ್ನೂ ಹೊಳ್ಳಿ ಹೊಳ್ಳಿ ಎಚ್ಚರಾಗಿ ಎಚ್ಚರಾಗಿ ಮತ್ತೆ ಮತ್ತೆ ಮಕ್ಕೊಳಕತ್ತಾರ. ಈಗ ನಾನು ಚಹಾ ಮಾಡಾಕತ್ತೀನಿ ರೀ. ಯಾಕೋ ತಲೆ ನೋವು ಅನ್ಸಾಕತ್ತೈತೆ, ಯಾಕೋ ಮಾಡ್ಕೋಬೇಕು ಅನಿಸ್ತು. ಬೆಳಿಗ್ಗೆ ಯಜಮಾನ್ರು ಚಹಾ ತಂದು ಕೊಟ್ಟಿಲ್ಲ ಇವತ್ತು ನನಗೆ. ಒಂದು ಹೊತ್ತಾದರೂ, ಒಂದು ದಿನದೊಳಗೆ ಒಂದು ಹೊತ್ತಾದರೂ ಕುಡಿದೇ ಇದ್ದರೆ ಸಮಾಧಾನ ಆಗಲ್ಲ, ಏನೋ ಕಳ್ಕೊಂಡಾಗತ್ತ. ಅದೊಂದು ಚಟನ ಚಹಾದ್ ನಮಗೆ, ಹಾಗಾಗಿ ಮಾಡೋಣ ಅಂತೇಳಿ ಇಡಾಕತ್ತೀನಿ ರೀ. ಈಗ ಅವರಿಬ್ಬರು ಬಿಟ್ಟಾರ ಈಗ ಚಹಾ ಕುಡಿಯೋದು ಇಬ್ಬರು ತನು ಮನು. ಒಂದೊಂದ್ಸರಿ ನಾನಾಗೆ ಕೊಡ್ತೀನಿ, ಅದೊಂದು ನಮ್ದೊಂದು ಚಹಾ ನಮ್ಮ ಕಡೆ ಮಂದಿಗೆ, ಸ್ವಲ್ಪ ಕುಡಿ ಸ್ವಲ್ಪ ಕುಡಿ ಅಂತ ಕೊಡೋದು ಒಂದು ಚೂರು ಚೂರು. ನಾನಾಗೆ ಕೊಟ್ಟ ಒಂದು ತಟ್ಟು ಕುಡಿತಾರೆ ಅವ್ರು. ಒಂದು ಗುಟುಕು ಅಂತೀವಲ್ಲ, ಅವ್ರು ಚೋಟ್ ಚೋಟ್ ಕಪ್ ಅದಾವೆ ಇಟ್ಟಿಟ್ಟು ಅದ್ರ ಒಂದಿಷ್ಟು ಕುಡಿತಾರೆ. ಬೆಲ್ಲದ ಚಹಾ ಮಾಡ್ಕೊಂಡು ಕುಡಿದು ಇವತ್ತು ರಾತ್ರಿಗೆ ಅಡುಗೆಗೆ ಏನು ಅಡುಗೆ ಕೆಲಸ ಏನೂ ಇಲ್ಲ ಸ್ನೇಹಿತರೆ ನನಗೆ. ಯಾಕಂದ್ರೆ ರೊಟ್ಟಿ ಪಲ್ಯ ಅನ್ನ ಸಾರು ಹಿಂಗೆ ಮಾಡಿದ ದಿವಸ, ನಾಲ್ಕನ್ನು ಮಾಡಿದ ದಿವಸ ರಾತ್ರಿ ಅಡುಗೆ ಚಿಂತೆ ಇರಲ್ಲ. ಯಾಕಂದ್ರೆ ನಮ್ಮ ಮನೆಗೆ ಏನು ಮಾಡಿಬಿಡ್ತೈತಿ, ನಾಲ್ಕು ಮಾಡಿದಾಗ ರೊಟ್ಟಿ ತಿಂದುಬಿಡ್ತೀವಿ, ರೊಟ್ಟಿ ತಿಂತೀವಿ, ಅನ್ನ ಸಾರು ಅದು ಹಂಗೆ ಉಳಿತೈತಿ. ಹಾಗಾಗಿ ಇವತ್ತು ರೊಟ್ಟಿನೂ ಅದಾವೆ ರೀ. ರೊಟ್ಟಿ ಭಾಳ ಮಾಡಿದ್ದೆ ನಾನು, ಗ್ಯಾಪ್ ಬಿಟ್ಟು ಮಾಡಿದ್ನಲ್ಲ, ತಿಂತಾರ ಎಲ್ಲರೂ ಅಂತೇಳಿ ಜಾಸ್ತಿ ರೊಟ್ಟಿ ಮಾಡಿದ್ದೆ. ಹಾಗಾಗಿ ರೊಟ್ಟಿನೂ ಉಳ್ದವು. ಇಲ್ಲಿ ನೋಡಿರಿ, ಅನ್ನ ಅಂತೂ ಖರ್ಚಾಗಿಲ್ಲ, ಅದು ಎಷ್ಟಿದ್ದದ್ದು ಅಷ್ಟೈತಿ, ಇಷ್ಟೇ. ಅದು ಯಜಮಾನ್ರು ಉಂಡಾರ, ತನು ಮನಂತೂ ಮುಟ್ಟೂ ಇಲ್ಲ ಅನ್ನ. ಅವರು ಹಂಗದಾರ, ರೊಟ್ಟಿ ಪಲ್ಯ ಉಂಡ ದಿವಸ ಅನ್ನ ಉಣ್ಣೋದಿಲ್ಲ. ಹಾಗಾಗಿ ಇಷ್ಟು ಅನ್ನ ಐತಿ, ರೊಟ್ಟಿನೂ ಅದಾವೆ ರೀ, ಪಲ್ಯನೂ ಐತಿ. ಒಂದು ಸ್ವಲ್ಪ ಏನಾದರೂ ಅನ್ನ ಜೊತೆಗೆ ಒಂದು ಸ್ವಲ್ಪ ಏನಾದರೂ ಒಂದು ಮಾಡಿದ್ರೆ ಆಯ್ತು ಅಷ್ಟೇ ಕೆಲಸ ರಾತ್ರಿ ಅಡುಗೆ ಅದು.
ಇದು ಕುದಿಲ್ರಿ, ಕುದ್ಮೇಲೆ ಬೆಲ್ಲ ಹಾಕ್ತೀನಿ. ತನು ಎದ್ದನ್ ಸ್ನೇಹಿತರೆ, ತನುಗೂ ಮತ್ತು ನನಗೂ ಚಾರು ಹಾಕೀನಿ. ಮನ್ವಿ ತಿನ್ನಿ ಹೇಳೋಲ್ಲ, ಅವ್ನು ಇಷ್ಟೇ ಕುಡಿಯತ್ತಾನೆ, ಚೂರ ಕೊಡು ಮಮ್ಮಿ ಅಂತಾನೆ. ಹಾಗಾಗಿ ಇಷ್ಟ ಬರ್ರಿ ಚಹಾ ಕುಡಿಯೋಣ. ಸ್ನೇಹಿತರೆ, ನಮ್ಮ ಮನ್ವಿ ತಿಂದು ಕ್ರಿಯೇಟಿವಿಟಿ ನಡೆದೈತ್ರಿ ಇವತ್ತು. ಏನಪ್ಪ ಅಂದರೆ ಬೆಂಡೆಕಾಯಿ ತೊಂಬ ಅದನ್ನ ಇಲ್ಲಿ ನೋಡ್ರಿ ಏನೇನು ಮಾಡ್ಯಾನ. ಸರಿ ಕಂದಮ್ಮ, ಇಲ್ಲಿ ಒಂದು ಗ್ಲಾಸ್ ನೀರು, ಬಣ್ಣದ ನೀರು ಮಾಡಿಟ್ಟಾನ. ಇಲ್ಲಿ ಬ್ರಷ್ಷು ಪೇಂಟ್ ಎಲ್ಲ ತೊಗೊಂಡು ಈಗ ಆಮೆಗೆ ಅದಕ್ಕೆ ಇವತ್ತು ಕ್ಲಾಸ್ನ್ಯಾಗ ಮಾಡ್ಯಾರಲ್ರಿ, ಅದನ್ನ ಮನ್ಯಾಗ ಹೊಳ್ಳಿ ಪ್ರಾಕ್ಟೀಸ್ ಮಾಡತ್ತಾನ.
ಇದು
ನನಗೆ ಆಮೆ ಡ್ರಾ ಮಾಡಿಕೊಡು ಮಮ್ಮಿ ಅಂದ. ನಾನು ಆಮೆ ಡ್ರಾ ಮಾಡೀನಿ.
ಈ ತರ.
ಆಮೆ ಆಗೈತೋ ಆನೆ ಆಗೈತೋ ನೋಡಿ ಕಮೆಂಟ್ ಮಾಡಿರಿ ಹೆಂಗೈತೆ ಅಂತೇಳಿ.
ಮಮ್ಮಿ ಮಮ್ಮಿ ತನ್ನ ಅಲ್ಲ ಮಮ್ಮಿ, ಇದೇ ಅಂತ ಐತೆ, ಅದೇ ಅಂತ ಐತೈತೆ.
ತಣ್ಣ ನೋಡು, ತಣ್ಣ ಹೆಂಗಾಗ್ಯಾವ.
ಇದು ಹಿಂಗ್ ಲೈನ್ ಐತಲ್ಲ ಕಲರ್.
ಅದು ಲೈನಾ ಕೊಡ್ತೀನಿ. ಇಲ್ಲಿ ನೋಡ್ರಿ, ಇದನ್ನ ನೋಡ್ಕೊಂಡು ತೆಗ್ದೀನಿ. ಸಿಮಿಲರ್ ಅನ್ಸುತ್ತಾ ಇಲ್ಲ ಅನ್ನೋ ಕಮೆಂಟ್ ಮಾಡಿ ಹೇಳ್ರಿ.
ಮತ್ತೆ ಮುಕ್ಕಿಲ್ಲಿ ಅಂತ ಮಾನೆ
ಇವ್ನ್ಗ ಚಾಪ್. ಹಾಂ, ಈಗ ಬೆಂಡೆಕಾಯಿ ನೋಡ್ರಿ ಏನು ಮಾಡತ್ತಾನ. ಬೆಂಡೆಕಾಯಿ ಎದ್ದಿ ಎದ್ದಿ ಈ ಥರ ಇದಕ್ಕೆ ಬೆನ್ನಿಗೆಲ್ಲ ಅದನ್ನ ಮಾಡ್ಬೇಕ್ರಿ.
ಈ ಸ್ಕೂಲ್ಯಾಗ ಮಾಡೀನಿ.
ಈಗ ಡಿಸೈನ್ ಸ್ಕೂಲ್ನಾಗ ಮಾಡ್ಯಾನ್ರಿ, ಈಗ ಇಲ್ಲಿ ಮಾಡ್ತಾನೆ. ಅದಕ್ಕೆ ಇವನ್ನೆಲ್ಲ ರೆಡಿ ಇಟ್ಟಾನ. ಕೊಡಿಲಿ ಕಂದ, ಇದು ಒಳಗೆ ನಾಲ್ಗೆ ಒಂದು ತೆಗ್ದಿಲ್ಲ ತಂಬ, ಇದಕ್ಕೆ ನಾಲ್ಗೆ ಒಂದು. ಸೂಪರ್.
ಅಣ್ಣ ದೋಸೆ ಮಮ್ಮಿ. ನಾನೇನು ಮಾಡಿ
ಇನ್ನೂ ಸ್ವಲ್ಪ ಡಾರ್ಕ್ ಆಗ್ಬೇಕಿಲ್ಲ ಕಲರ್ ಕಂದ ಅದು.
ಮಮ್ಮಿ?
ಓಪ.
ಸ್ವಲ್ಪ ಲೈಟ್ ಐತಿ ಕಲರ್.
ಲೈಟ್ ಆಗೈತಿ, ಡಾರ್ಕ್ ಆಗ್ಬೇಕಿತ್ತದು.
ಮಮ್ಮಿ
ಹಾಂ ಸರಿ. ವಾವ್ ಸೂಪರ್, ಚಂದ ಆಗತೈತಿ ನೋಡು ಮನು. ಅದು ನೀ ಸ್ಕೂಲೇ ಮಾಡಿ ಅಲ್ಲ ಹಂಗೆ ಆಗೈತಿ. ಹಿಡ್ಕೊ, ಒಂದು ಕೈಲಿ ಹಿಡ್ಕೊ.
ಇದು
ಸೂಪರ್, ವಾವ್, ಎಷ್ಟು ಚಂದ ಮಾಡಾಕತ್ತೇನೆ ನೋಡ್ರಿ. ತನು ಮಾಡಾಕತ್ತೇನೆ ಈಗ. ಮನ್ವಿ ತಂದು ಮುಗೀತು ಈಗ.
ಮಮ್ಮಿ
ಹೋಗಂದ ಒಂದು ಕ್ರಿಸೆಂಟ್ ಆತನ ಅದ್ರಾಗ.
ಮಮ್ಮಿ.
ನೋಡಿ ಫ್ರೆಂಡ್, ನಮ್ಮ ಮಮ್ಮಿ ಈಗ ಉಮ್ಮಕ್ಕ ಹಾಕೊಂತಲ್ ಹೊರಗೆ. ನೋಡಿ ಫ್ರೆಂಡ್, ನಮ್ಮ ಮಮ್ಮಿ ಉಮ್ಮಕ್ಕ ಹಾಕೊಂತಲ್ಲ ನಂಗೆ.
ಎಷ್ಟು ಚಂದ ಐತಲ್ಲ ಹೊರಗೆ ಗಾಳಿ ಮಲ್ಲು.
ಹ್ಞೂ.
ಸುಮ್ಮನೆ ಅಲ್ಲಿ ಫ್ಯಾನ್ ಹಚ್ಚ ಒಳಗೆ ಕುಂದ್ರದ ಕುಂದ್ರ. ಭಾರಿ ಮಸ್ತ್ ಬಿಟ್ಟೈತ್ರಿ ಗಾಳಿ ಮಾತ್ರ, ತಂಪಲ್ಲಿ ಗಾಳಿ.
ಮತ್ತೆ ಟಾರ್ಚ್ ಹಚ್ಚಿದ್ಲೆ?
ಬೇಡ.
ಟಾರ್ಚ್. ಸಾಕಾ?
ಹ್ಞೂ.